ವಿಜಯನಗರದಲ್ಲಿ ಬಲಿಗಾಗಿ ಬಾಯಿ ತೆರೆದು ಕೂತಿದೆ ರಾಷ್ಟ್ರೀಯ ಹೆದ್ದಾರಿ. ಹೊಸಪೇಟೆ ಬಳ್ಳಾರಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತೇಳರಲ್ಲಿ ಸವಾರರು ಸಂಕಷ್ಟ ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಲಿಗಾಗಿ ಬಾಬಾ ಅಂತ ಕೂತಿದೆ ಈಗ ರಾಷ್ಟ್ರೀಯ ಹೆದ್ದಾರಿ ಅರವತ್ತೇಳರಲ್ಲಿ ಈ ರೀತಿಯಾದಂತಹ ದುಸ್ಥಿತಿ ನಿರ್ಮಾಣ ಆಗಿದೆ. ಜೀವದ ಹಂಗು ತೊರೆದು ರಸ್ತೆಯಲ್ಲಿ ಪ್ರಯಾಣಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹತ್ತು ವರ್ಷಗಳಿಂದ ಕುಂಟುತ್ತಲೇ ಸಾಗಿದೆ ಹೆದ್ದಾರಿಯ ಕಾಮಗಾರಿ. ಕುಂಟುತ್ತಾ ಸಾಗಿರುವಂತಹ ಹೆದ್ದಾರಿಯಲ್ಲಿ ಬರೀ ಅಪಘಾತಗಳೇ ಹೆಚ್ಚಾಗ್ತಾ ಇದೆಯಂತೆ. ನೋಡಿ, ಹತ್ತು ವರ್ಷ ಆಯಿತು, ಸರಿಸುಮಾರು ನೂರಕ್ಕೂ ಅಧಿಕ ಜನ ಹೆದ್ದಾರಿಯಲ್ಲಿ ಅಪಘಾತಕ್ಕೀಡಾಗಿ ಸಾವನ್ನಪ್ಪಿದ್ದಾರೆ. ಮೂರ್ನಾಲ್ಕು ಗುತ್ತಿಗೆ ಕಂಪನಿಗಳು ಚೇಂಜ್ ಆಗಿದ್ದಾವೆ. ನೂರಕ್ಕಿಂತ ಅಧಿಕ ಜನ ಹೆದ್ದಾರಿಯಲ್ಲಿ ಸಾವನ್ನಪ್ಪಿದ್ದಾರೆ. ಹತ್ತು ವರ್ಷಗಳಲ್ಲಿ ಮೂರ್ನಾಲ್ಕು ಕಂಪನಿಗಳು ಬಂದು ಹೋದ್ವು. ಇಲಾಖೆ ನಿರ್ಲಕ್ಷ್ಯಕ್ಕೆ ವಾಹನ ಸವಾರರು ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ. ನೋಡಿ, ರಾಷ್ಟ್ರೀಯ ಹೆದ್ದಾರಿ ಅರವತ್ತೇಳರಲ್ಲಿ ಇನ್ನೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ನೋಡಿ, ಅದು ತಿರುಮೂರು ಹೆಂಗಿದೆ ರಸ್ತೆಗಳು, ಅಲ್ಲಿ ಸ್ಥಳೀಯರಿಗೂ ಕೂಡ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಹತ್ತು ವರ್ಷ ಆಯಿತು ಕಾಮಗಾರಿ ಶುರುವಾಗಿ, ಇನ್ನೂ ಪೂರ್ಣಗೊಳಿಸಿಲ್ಲ. ಅಲ್ಲಿ ರಸ್ತೆ ದಾಟುವಾಗ ಅಥವಾ ರೋಡ್ ಕ್ರಾಸ್ ಮಾಡುವಾಗ ಬೈಕು ಅಥವಾ ಇನ್ನೊಂದು ಟ್ರ್ಯಾಕ್ಟರು, ಚಕ್ಕಡಿನೋ, ರೈತಾಪಿ ಜನರು ಆ ಭಾಗದಲ್ಲಿ ಏನಾಗ್ತಾ ಇರುತ್ತೆ, ನಿರಂತರವಾಗಿ ಗಾಡಿಗಳು ಓಡಾಟ ನಡೆಸ್ತಾ ಇರುತ್ತೆ. ಈಗ ರೈತ ಸಂಘಟನೆಯವರು, ಸ್ಥಳೀಯರು ಬೀದಿಗಿಳಿದು ಪ್ರತಿಭಟನೆ ಮಾಡೋಕೆ ಶುರು ಮಾಡಿದ್ದಾರೆ. ನೋಡಿ, ಈಗ Vijayanagara ಹೊಸಪೇಟೆ ಹೆದ್ದಾರಿ ಇದೆ ಅಲ್ವಾ, ಹೈವೇ ಅರವತ್ತೇಳಿದು ಕಾಮಗಾರಿ ಶುರುವಾಗಿ ಹತ್ತು ವರ್ಷ ಆಯಿತು. ಅಲ್ಲಿ ವಾಹನ ಸವಾರರಿಗೆ ಸರಿಯಾದಂಥ ಒಂದು ರಸ್ತೆ ವ್ಯವಸ್ಥೆ ಇಲ್ಲ. ಅದು ಅಲ್ಟರ್ನೇಟ್ ಏನಾದರೂ ಮಾಡಿದಾರಾ ಅದಕ್ಕೆ? ಅದು ಸರಿಯಾಗಿ ಮಾಡಿಲ್ಲ ಇವರು. ಹಾಗಾಗಿನ ಅಪಘಾತಗಳು ಜಾಸ್ತಿ ಆಗ್ತಾ ಇದೆ.